ಶಾಲೆ ಬೇರೆ. ಆದರೆ ಇವತ್ತಿನವರೆಗೆ ನಿಮ್ಮ ಎಲ್ಲ ಭಾವನೆಗಳಿಗೆ ಬೆಲೆ ಕೊಟ್ಟು ನಿಮ್ಮನ್ನು ಶಿಕ್ಷಕ ವೃಂದ, ಆಡಳಿತ ಮಂಡಳಿ ನೋಡಿಕೊಂಡಿದೆ. ಅವರೇನಾದರೂ ಒಂದು ಮಾತು ಗದರಿಸಿದರೆ ಅದರ ಹಿಂದೆ ನಿಮ್ಮ ಬದುಕಿನ ಕೀರ್ತಿಯ ಕಲ ಕನಸುಂಟೆ ಹೊರತು ನಿಮ್ಮ ಬಗ್ಗೆ ದ್ವೇಷ ಇಲ್ಲ. ಮುಂಬರುವ ಪರೀಕ್ಷೆಯನ್ನು ಒಳ್ಳೆ ರೀತಿಯಲ್ಲಿ ಬರೆಯಿರಿ. ಪ್ರಾಮಾಣಿಕವಾದ ಪ್ರಯತ್ನ ನಮ್ಮದು. ಫಲ ಕೊಡುವುದಕ್ಕೆ ಭಗವಂತನಿದ್ದಾನೆ. ಸೋಲು ಗೆಲುವು ಬದುಕಿನಲ್ಲಿ ಇದ್ದದ್ದೇ. ಬದುಕಿನಲ್ಲಿ ಧೈರ್ಯ ಕೆಡಬೇಡಿ. ಈ ಶಾಲೆ ಬಿಟ್ಟು ಹೊರಟು ನಿಂತ ಮೇಲೆ ಅಲ್ಲಿಂದ ಮುಂದಕ್ಕೆ ಜೀವನ ಪೂರ್ತಿ ನಿಮ್ಗೆ ಯಾರೆಲ್ಲ ಪಾಠ ಮಾಡಿದಾರಲ್ಲ ಅವರ ನೆನಪನ್ನು ಮಾತ್ರ ಯಾವತ್ತೂ ಕಳ್ಕೊಳ್ಳಬೇಡಿ. ಅವರು ನಿಮ್ಮ ಮನಸ್ಸಿನಲ್ಲಿ ಯಾವತ್ತೂ ಅವರಿಗೊಂದು ಜಾಗ ಕೊಡಿ. ವಿಶೇಷವಾಗಿ ಹೆಣ್ಮಕ್ಕಳು ಪ್ರಬುದ್ಧರಾಗಿದ್ದೀರಿ ಮಕ್ಕಳೇ. ಆಗಾಗ ಬಂದಾಗ ವಯೋಸಹಜವಾದ ಅನಾರೋಗ್ಯ, ದೈಹಿಕ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ಆವಾಗ ಅದನ್ನು ಹೇಳ್ಕೊಳ್ಳಿಕ್ಕೆ ಶಾಲೆಯಲ್ಲಿ ನಿಮ್ಮ ಅಮ್ಮ ಇರಲಿಲ್ಲ, ನಿಮ್ಮ ಅಮ್ಮನ ಜಾಗದಲ್ಲಿ ಶಿಕ್ಷಕಿಯರೆಲ್ಲ ಇದ್ರಲ್ಲ, ನಿಮ್ಮನ್ನು ತಲೆ ನೇವರಿಸಿ ಬೆನ್ನು ತಟ್ಟಿ ಧೈರ್ಯ ಹೇಳಿ ನಿಮ್ಮನ್ನು ನೋಡ್ಕೊಂಡ್ರಲ್ಲ, ಅವರಿಗೆಲ್ಲ ಕೃತಜ್ಞತೆ ಹೇಳಿ. ಬಂಧುಗಳೇ, ಇಷ್ಟೇ ಹೇಳಬಲ್ಲೆ. ಅಪ್ಪ ಅಮ್ಮ ನೀವು ಮಕ್ಕಳ ಜೊತೆ ನಿಂತಿದ್ದೀರಿ. ನಾಳೆ ನಿಮ್ಮ ಮಗು ಬೆಳೆದು ನಿಂತಾಗ, ಅವ ಜಗತ್ತಿನ ಆಸ್ತಿಯಾಗಿ ಬೆಳೆದಾಗ ಜಗತ್ತು ಸಂಭ್ರಮಿಸ್ತದೆ. ಆದರೆ ನಿಮ್ಮ ಮಕ್ಕಳು ಆ ಎತ್ತರಕ್ಕೆ ಬೆಳೆಯುವುದಕ್ಕೆ ಕಾರಣವಾಗುವಲ್ಲಿ ದೊಡ್ಡ ಕೊಡು.